ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಎಂಟು ಆನುವಂಶಿಯತೆಯ ಕೆಲವು ಪ್ರಮುಖವಾದ ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳು. ಪರೀಕ್ಷಾ ದೃಷ್ಟಿಯಿಂದ ಕೆಲವು ಮಹತ್ವದ ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳು. ಒಂದನೇದು, ಎತ್ತರ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಟಾಣಿ ಸಸ್ಯವನ್ನು ಕುಬ್ಜ ಸ್ಮಾಲ್ ಟಿ ಸ್ಮಾಲ್ ಟಿ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಏಕತಳೀಕರಣದ ಎಫ್ ಒನ್ ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಎರಡನೇದು, ಜೀವಿಗಳ ಗುಣಗಳನ್ನು ಪ್ರಬಲ ಹಾಗೂ ದುರ್ಬಲ ಗುಣಗಳೆಂದು ಹೇಗೆ ವರ್ಗೀಕರಿಸಲಾಗುತ್ತದೆ? ಮೂರನೇದು, ದುಂಡನೆ ಹಳದಿ ಬಣ್ಣದ ಬೀಜಗಳನ್ನು ಬಿಡುವ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಲಾಗಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ವಿಧಗಳನ್ನು ತಿಳಿಸಿ. ನಾಲ್ಕನೇದು, ತಂದೆಯಿಂದ ಆನುವಂಶೀಯವಾಗುವ ವರ್ಣತಂತುಗಳು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತವೆ, ವಿವರಿಸಿ. ಅಥವಾ ಮಾನವರಲ್ಲಿ ಮಗುವಿನ ಲಿಂಗ ನಿರ್ಧರಣೆಗೆ ತಂದೆಯು ಹೇಗೆ ಕಾರಣನಾಗುತ್ತಾನೆ, ವಿವರಿಸಿ. ಮೊದಲನೇದಾಗಿ ಏಕತಳೀಕರಣ. ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಸಂಕರಿಸುವುದನ್ನು ಏಕತಳೀಕರಣ ಎನ್ನುವರು. ಇಲ್ಲಿ ಪಿತೃಸಂತತಿಯನ್ನು ಎತ್ತರದ ಬಟಾಣಿ ಸಸ್ಯ ಗಿಡ್ಡ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ, ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎತ್ತರ tall capital T capital T, ಗಿಡ್ಡ ಸ್ಮಾಲ್ ಟಿ ಸ್ಮಾಲ್ ಟಿ, ಲಿಂಗಾಣುಗಳು ಕ್ಯಾಪಿಟಲ್ ಟಿ ಮತ್ತು ಸ್ಮಾಲ್ ಟಿ. ಎಫ್ ಒನ್ ಪೀಳಿಗೆಯಲ್ಲಿ ಎಲ್ಲ ಸಸ್ಯಗಳು ಎತ್ತರವಾಗಿದ್ದವು, capital T small T. F two ಪೀಳಿಗೆ ಅಂದರೆ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital T small T into capital T small T. Checker board ಸಹಾಯದಿಂದ ನೋಡಿದಾಗ ಎಫ್ ಟು ಪೀಳಿಗೆಯಲ್ಲಿ ಲಿಂಗಾಣುಗಳು capital T small T, capital T small T, capital T capital T, capital T capital T ಶುದ್ಧ ಎತ್ತರ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎತ್ತರ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎತ್ತರ, ಸ್ಮಾಲ್ ಟಿ ಸ್ಮಾಲ್ ಟಿ ಶುದ್ಧ ಗಿಡ್ಡ. ಇದರ ಫಲಿತಾಂಶವನ್ನು ನೋಡಿದಾಗ ವ್ಯಕ್ತ ರೂಪದ ಅನುಪಾತ ಮೂರು ಅನುಪಾತ ಒಂದು, ಜೀನ್ ರೂಪದ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು. ವ್ಯಕ್ತ ರೂಪದ ಅನುಪಾತದಲ್ಲಿ ಮೂರು ಎತ್ತರ ಒಂದು ಗಿಡ್ಡ, ಜೀನ್ ರೂಪದ ಅನುಪಾತದಲ್ಲಿ ಒಂದು ಶುದ್ಧ ಎತ್ತರ, ಎರಡು ಎತ್ತರ, ಒಂದು ಶುದ್ಧ ಗಿಡ್ಡ. ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ, ಗುಣದ ಎರಡು ಪ್ರತಿಗಳಲ್ಲಿ ಅಂದರೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿಯಲ್ಲಿ ಗುಣದ ಎರಡು ಪ್ರತಿಗಳಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿಯಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ, ಕ್ಯಾಪಿಟಲ್ ಟಿ ಹೆಚ್ಚು ಪ್ರದರ್ಶಿಸಿದರೆ ಅದು ಪ್ರಬಲ ಗುಣ. ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿಯಲ್ಲಿ ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿ ಸಂತತಿಯಲ್ಲಿ ಗೋಚರ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಸ್ಮಾಲ್ ಟಿ ಅದು ದುರ್ಬಲ ಗುಣ.
ದ್ವಿತಳೀಕರಣ. ದ್ವಿತಳೀಕರಣ ಎರಡು ನಿರ್ದಿಷ್ಟ ಲಕ್ಷಣಗಳಿಗೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವ ಎರಡು ಸಸ್ಯಗಳನ್ನು ಸಂಕರಿಸುವುದನ್ನು ದ್ವಿತಳೀಕರಣ ಎನ್ನುವರು. ಇಲ್ಲಿ ಪಿತೃಸಂತತಿಯಲ್ಲಿ ಎರಡು ಲಕ್ಷಣಗಳು: ದುಂಡಾದ ಬೀಜಗಳುಳ್ಳ ಹಸಿರು ಬಣ್ಣ, ಸುಕ್ಕಾದ ಬೀಜಗಳುಳ್ಳ ಹಳದಿ ಬಣ್ಣ. ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ದುಂಡಾದ round capital R capital R, yellow ಹಳದಿ ಕ್ಯಾಪಿಟಲ್ ವೈ ಕ್ಯಾಪಿಟಲ್ ವೈ, ಹಸಿರು ಸ್ಮಾಲ್ ವೈ ಸ್ಮಾಲ್ ವೈ, ಸುಕ್ಕಾದ ಸ್ಮಾಲ್ ಆರ್ ಸ್ಮಾಲ್ ಆರ್. ಲಿಂಗಾಣುಗಳು capital R capital Y small R cap ಲಿಂಗಾಣುಗಳು capital R small Y small R capital Y. F one ಪೀಳಿಗೆಯಲ್ಲಿ capital R small R capital Y small Y ಎಲ್ಲವೂ ದುಂಡಾದ ಬೀಜಗಳುಳ್ಳ ಹಳದಿ ಬಣ್ಣಗಳಾಗಿವೆ. ಎಫ್ ಟು ಪೀಳಿಗೆ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital R small R capital Y small Y into capital R small R capital Y small Y. ಇಲ್ಲಿ ಲಿಂಗಾಣುಗಳು ಒಂದು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ವೈ, ಒಂದು ಕ್ಯಾಪಿಟಲ್ ಆರ್ ಸ್ಮಾಲ್ ವೈ, ಒಂದು ಸ್ಮಾಲ್ ಆರ್ ಕ್ಯಾಪಿಟಲ್ ವೈ, ಒಂದು small R capital Y. F two ಪೀಳಿಗೆಯ ಚಕ್ಕರ್ ಬೋರ್ಡ್ ಸಹಾಯದಿಂದ ನೋಡಿದಾಗ ಲಿಂಗಾಣುಗಳು capital R capital Y capital R small Y small R capital Y small R small Y. ಮೊದಲನೇದಾಗಿ capital R capital R capital Y capital Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R small R capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, small R small R capital Y capital Y ಸುಕ್ಕಾದ ಹಳದಿ, small R small R capital Y small Y ಸುಕ್ಕಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R small R capital Y small Y ಸುಕ್ಕಾದ ಹಳದಿ, small R small R small Y small Y ಸುಕ್ಕಾದ ಹಸಿರು. ಇಲ್ಲಿ ದ್ವಿತಳೀಕರಣದ ಅನುಪಾತವನ್ನು ನೋಡಿದಾಗ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ಒಂಬತ್ತು ದುಂಡಾದ ಹಳದಿ, ಮೂರು ದುಂಡಾದ ಹಸಿರು, ಮೂರು ಸುಕ್ಕಾದ ಹಳದಿ, ಒಂದು ಸುಕ್ಕಾದ ಹಸಿರು.
ಇದೇ ರೀತಿ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಂಡಾಗ ಇಲ್ಲಿ ಪಿತೃ ಸಂತತಿ ದುಂಡಾದ ಎತ್ತರ ಇಂಟು ದುಂಡಾದ ಬೀಜಗಳುಳ್ಳ ಎತ್ತರ ಸಸ್ಯ, ಸುಕ್ಕಾದ ಬೀಜಗಳುಳ್ಳ ಕುಬ್ಜ ಸಸ್ಯ. ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ದುಂಡಾದ round round capital R capital R ಎತ್ತರ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಸುಕ್ಕಾದ ಕುಬ್ಜ small R small R small T small T. ಲಿಂಗಾಣುಗಳು capital R capital T small T small capital R capital T small R small T. F one ಪೀಳಿಗೆಯಲ್ಲಿ capital R small R capital T small T ಎಲ್ಲವೂ ದುಂಡಾದ ಎತ್ತರ. ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital R small R capital T small T into capital R small R capital T small T. ಇಲ್ಲಿ ಲಿಂಗಾಣುಗಳು capital R capital T capital R small T small R capital T small R small T. ಲಿಂಗಾಣುಗಳು capital R capital R capital T capital T ದುಂಡಾದ ಎತ್ತರ, capital R capital R capital T small T ದುಂಡಾದ ಎತ್ತರ, capital R small R capital T capital T ದುಂಡಾದ ಎತ್ತರ, capital R small R capital T small T ದುಂಡಾದ ಎತ್ತರ, capital R capital R capital T small T ದುಂಡಾದ ಎತ್ತರ, capital R small R small T small T ದುಂಡಾದ ಕುಬ್ಜ, capital R small R capital T small T ದುಂಡಾದ ಎತ್ತರ, capital R small R small T small T ದುಂಡಾದ ಕುಬ್ಜ, capital R small R capital T capital T ದುಂಡಾದ ಎತ್ತರ, capital R small R capital T small T ದುಂಡಾದ ಎತ್ತರ, small R small R capital T capital T ಸುಕ್ಕಾದ ಎತ್ತರ, small R small R capital T small T ಸುಕ್ಕಾದ ಎತ್ತರ, capital R small R capital T small T ದುಂಡಾದ ಎತ್ತರ, capital R small R capital T capital T ದುಂಡಾದ ಕುಬ್ಜ, small R small R capital T small T ಸುಕ್ಕಾದ ಎತ್ತರ, small R small R small T small T ಸುಕ್ಕಾದ ಕುಬ್ಜ. ಇದರ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ಒಂಬತ್ತು ದುಂಡಾದ ಎತ್ತರ, ಮೂರು ದುಂಡಾದ ಕುಬ್ಜ, ಮೂರು ಸುಕ್ಕಾದ ಎತ್ತರ, ಒಂದು ಸುಕ್ಕಾದ ಕುಬ್ಜ. ಇನ್ನು ಪ್ರತಿಯೊಂದು ಜೀವಕೋಶವು ವರ್ಣತಂತುವೊಂದರ ಎರಡು ಪ್ರತಿಗಳನ್ನು ಹೊಂದಿರುತ್ತದೆ. ಪ್ರತಿಯೊಂದು ಜೀವಕೋಶವು ವರ್ಣತಂತುವೊಂದರ ಎರಡು ಪ್ರತಿಗಳನ್ನು ಹೊಂದಿರುತ್ತದೆ. ತಲಾ ಒಂದು ಪ್ರತಿಯನ್ನು ಗಂಡು ಮತ್ತು ಹೆಣ್ಣು ಪೋಷಕ ಜೀವಿಗಳಿಂದ ಪಡೆದಿರುತ್ತವೆ. ಗಂಡು ಮತ್ತು ಹೆಣ್ಣು ಪೋಷಕ ಜೀವಿಗಳಿಂದ ಪಡೆದಿರುತ್ತವೆ. ಪ್ರತಿಯೊಂದು ಲಿಂಗಾಣುಕೋಶವು ತಂದೆಯ ಅಥವಾ ತಾಯಿಯ ವರ್ಣತಂತುವಿನ ಪ್ರತಿ ಜೋಡಿಯಿಂದ ಒಂದು ಪ್ರತಿ ಮಾತ್ರ ಪಡೆದುಕೊಳ್ಳುತ್ತದೆ. ಎರಡು ಲಿಂಗಾಣುಕೋಶಗಳು ಸಂಯೋಗಗೊಂಡು ಪೀಳಿಗೆಯಲ್ಲಿ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತುಗಳನ್ನು ಪುನಃ ಸ್ಥಾಪಿಸಿ ಪ್ರಭೇದವೊಂದರ ಡಿ ಎನ್ ಎ ಸ್ಥಿರತೆ ಖಾತರಿಪಡಿಸಿಕೊಳ್ಳುತ್ತದೆ. ಈಗ ಲಿಂಗ ನಿರ್ಧರಣೆ. ಲಿಂಗ ನಿರ್ಧರಣೆ ಮಹಿಳೆಯರಲ್ಲಿ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿವೆ. ಮಹಿಳೆಯ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿವೆ. ಪುರುಷ ಲಿಂಗ ವರ್ಣತಂತುಗಳ ಜೋಡಿಯಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವಾಯ್ ವರ್ಣತಂತುಗಳಿವೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗುತ್ತದೆ. ಮಹಿಳೆ ಎಕ್ಸ್ ಎಕ್ಸ್, ಪುರುಷ ಎಕ್ಸ್ ವೈ. ಮಹಿಳೆಯರಲ್ಲಿ ಎಕ್ಸ್ ವರ್ಣತಂತು ಪುರುಷರ ಎಕ್ಸ್ ವರ್ಣತಂತು ಪಡೆದರೆ ಅದು ಹೆಣ್ಣು ಮಗು. ಮಹಿಳೆಯರಲ್ಲಿ ಎಕ್ಸ್ ವರ್ಣತಂತು ಪುರುಷರಲ್ಲಿ ವಾಯ್ ವರ್ಣತಂತು ಪಡೆದರೆ ಅದು ಗಂಡು ಮಗು. ಹೀಗೆ ಮಗುವಿನ ಲಿಂಗ ನಿರ್ಧರಣೆಯಲ್ಲಿ ಪುರುಷನು ಪ್ರಮುಖ ಪಾತ್ರ ವಹಿಸುತ್ತಾನೆ. ಧನ್ಯವಾದಗಳು.